ಕೆಲವೊಮ್ಮೆ ಬೆಂಗಳೂರು ಎಷ್ಟು ಸೇಫ್ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡುತ್ತೆ. ಯಾಕಂದ್ರೆ ಹಗಲು ರಾತ್ರಿ ಅನ್ನದೇ ದುಷ್ಕರ್ಮಿಗಳು ಅಟ್ಟಹಾಸ ಮೆರೆದು ಅಮಾಯಕರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ನಿನ್ನೆ ಮಠ ಮಠ ಮಧ್ಯಾಹ್ನ ನಡೆದ ರಾಬರಿ ಬೆಚ್ಚಿ ಬೀಳಿಸುವಂತಿದೆ. ಅಷ್ಟಕ್ಕೂ ಅಲ್ಲಾಗಿದ್ದೇನು ನೋಡಿ. ಸಿಲಿಕಾನ್ ಸಿಟಿಯಲ್ಲಿ ಹಗಲು ವೇಳೆ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಪ್ರಾಣಕ್ಕೆ ಅಪಾಯ ಆಗ್ತಿದ್ಯಾ ಅನ್ನೋ ಪ್ರಶ್ನೆ ಕಾಡಿದ್ರೆ ತಪ್ಪಾಗೋದಿಲ್ಲ. ಹಾಡ ಹಗಲೇ ದುಷ್ಕರ್ಮಿಗಳು ಗ್ಯಾಂಗ್ ಕಟ್ಕೊಂಡು ಸುಲಿಗೆ ದರೋಡೆ ಮಾಡೋ ಘಟನೆಗಳು ಈಗಲೂ ಕೂಡ ನಡೆಯುತ್ತಾನೆ ಇದೆ. ನಿನ್ನೆ ಮಠ ಮಠ ಮಧ್ಯಾಹ್ನ ನಾಗರಬಾವಿಯ ಪಾಪರೆಡ್ಡಿಪಾಳ್ಯ ರಸ್ತೆಯಲ್ಲಿ ಸಿಗರೇಟ್ ಡಿಸ್ಟ್ರಿಬ್ಯೂಟರ್ ಮೇಲೆ ಗ್ಯಾಂಗ್ ಒಂದು ದಾಳಿ ಮಾಡಿ ಸುಲಿಗೆ ಮಾಡಿದೆ. ಗೋಪಾಲ್ ಎಂಬುವವರು ಸಿಗರೇಟ್ ಡಿಸ್ಟ್ರಿಬ್ಯೂಟರ್ ಬಳಿ ಸೇಲ್ಸ್ ಮ್ಯಾನ್ ಆಗಿ ಕೆಲಸವನ್ನ ಮಾಡ್ತಿದ್ದು, ನಿನ್ನೆ ಮಧ್ಯಾಹ್ನ ಕೆಂಗೇರಿಯಿಂದ ಹಣವನ್ನ ಕಲೆಕ್ಟ್ ಮಾಡಿಕೊಂಡು ಬರ್ತಿದ್ರು. ಈ ವೇಳೆ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಪಾಪರೆಡ್ಡಿಪಾಳ್ಯ ರಸ್ತೆಯ ಮಮತಾ ಸೂಪರ್ ಬಜಾರ್ ಪ್ರಾವಿಷನ್ ಸ್ಟೋರ್ನಲ್ಲಿ ಬಿಲ್ ಕಲೆಕ್ಟ್ ಮಾಡ್ಕೊಳ್ಳೋಕೆ ಅಂತ ಹೋಗಿದ್ದಾರೆ. ಈ ವೇಳೆ ಡಿಯೋ ಬೈಕ್ನಲ್ಲಿ ಫಾಲೋ ಮಾಡಿಕೊಂಡು ಬಂದ ಮೂವರು ದುಷ್ಕರ್ಮಿಗಳು ಏಕಾಏಕಿ ಆತನ ಮೇಲೆ ದಾಳಿ ಮಾಡಿದ್ದಾರೆ. ಮೂವರು ಹೆಲ್ಮೆಟ್ ಧರಿಸಿದ್ದ ಕಿಡಿಗೇಡಿಗಳು ಕೈಯಲ್ಲಿ ಗನ್ನು, ಲಾಂಗು, ಮಚ್ಚು ಹಿಡ್ಕೊಂಡು ಗೋಪಾಲ್ ಮುಖಕ್ಕೆ ಸ್ಪ್ರೇ ಹಾಕಿದ್ರು. ನಂತರ ಲಾಂಗು ಬೀಸುತ್ತಿದ್ದಂತೆ ಗೋಪಾಲ್ ಕೈಯಲ್ಲಿದ್ದ ಬ್ಯಾಗ್ ಕಟ್ ಆಗಿ ಕೆಳಗೆ ಬಿದ್ದಿದೆ. ನಂತರ 15 ಲಕ್ಷ ಹಣವಿದ್ದ ಬ್ಯಾಗ್ ಅನ್ನ ಎತ್ಕೊಂಡು ಬೈಕ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ.
ಸರ್, ಯಾವ ರೀತಿ ಕಂಪನಿಯವ್ರು ಬಂದಿದ್ರು, MD ಸನ್ ಸಿಗರೇಟ್ ಅವರು ಬಂದರು, ಇಲ್ಲಿ ನಿಂತಿದ್ರು. ಅಷ್ಟು ತನಕ ಅವ್ರು ಬಂದಿದ್ರು. ಅಷ್ಟು ತನಕ ಅವರು ಟೂ ವೀಲರ್ ಒಂದು ಎರಡು ಜನ ಫುಲ್ ಹೆಲ್ಮೆಟ್ ಹಾಕೊಂಡು ಬಂದಿದ್ರು. ಫುಲ್ ಹೆಲ್ಮೆಟ್ ಹಾಕೊಂಡು ಬಂದಿದ್ರು. ಎರಡು ಮಚ್ಚು, ಆಮೇಲೆ ಗನ್ನು, ಸ್ಪ್ರೇ ಬಂದಾಗ ಸ್ಪ್ರೇ ಮಾಡಿದ್ರು. ಸ್ಪ್ರೇ ಮಸ್ತ್ ತೋರಿಸಿದ್ರು. ಮಸ್ತ್ ತೋರಿಸಿದ್ಮೇಲೆ ಟಕ್ಕನ ಬ್ಯಾಗ್ ಕಟ್ ಮಾಡಿ ಇತ್ಕೊಂಡು ಹೋದ್ರು ಅವರು. ಮಚ್ಚಿತ್ತು ಸರ್, ಎರಡು ಮಚ್ಚಿತ್ತು, ಆಮೇಲೆ ಗನ್ ಇತ್ತು, ಆಮೇಲೆ ಇದು ಸ್ಪ್ರೇ ಇತ್ತು ಒಂದು. ಫಸ್ಟ್ ಸ್ಪ್ರೇ ಬಂದಾಗ ಸ್ಪ್ರೇ ಮಾಡಿದ್ರು ಅವರು.
ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೇವಲ ಒಂದೇ ಒಂದು ನಿಮಿಷದಲ್ಲಿ ಸಿನಿಮೀಯ ರೀತಿಯಲ್ಲಿ ದರೋಡೆ ನಡೆದಿದೆ. ಪೊಲೀಸರು ಸುತ್ತಮುತ್ತಲಿನ ಸಿಸಿಟಿವಿ ಕಲೆ ಹಾಕಿ ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ. ಪೊಲೀಸ್ ಠಾಣೆಯಿಂದ ಕೇವಲ 1 ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ಘಟನೆ ನಡೆದಿದೆ. ಸಿಗರೇಟ್ ಡಿಸ್ಟ್ರಿಬ್ಯೂಟರ್ ಬಳಿ ಕೆಲಸ ಮಾಡ್ತಿದ್ದ ಸೇಲ್ಸ್ ಮ್ಯಾನ್ 15 ಲಕ್ಷ ಹಣವನ್ನು ಕಳ್ಕೊಂಡಿದ್ದಾನೆ. ಆದ್ರೆ ಈ ರೀತಿಯ ಘಟನೆಗಳನ್ನ ನೋಡಿದಾಗ ವ್ಯಾಪಾರಿಗಳ ಪ್ರಾಣಕ್ಕೆ ಅಪಾಯ ಇದೆ ಅನ್ನೋದಂತೂ ಸತ್ಯ.
ಈಗಾಗಲೇ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆ ಮೂವರು ಸುಲಿಗೆಕೋರರಿಗೋಸ್ಕರ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ್ಲು ಜೊತೆ ಮುನಿರಾಜು, News18 Bengaluru.
ಬಿಬಿಎಂಪಿ ತೆರಿಗೆ ಸಂಗ್ರಹದಲ್ಲಿ ಬ್ರಹ್ಮಾಂಡ ಗೋಲ್ಮಾಲ್ ಆಗಿರುವ ವಿಚಾರ ಬೆಳಕಿಗೆ ಬಂದಿದೆ. ಬಿಬಿಎಂಪಿ ಅಧಿಕಾರಿಗಳೇ ಅಕ್ರಮ ನಡೆಸಿರೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಹೀಗಾಗಿ ಜಂಟಿ ಆಯುಕ್ತರು ಸೇರಿದಂತೆ 15 ಅಧಿಕಾರಿಗಳ ಮೇಲೆ ತನಿಖೆಗೆ ಆದೇಶಿಸುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ. ಅಷ್ಟಕ್ಕೂ ಏನಿದು ಪ್ರಕರಣ, ಇಲ್ಲಿದೆ ನೋಡಿ ಆ ಕುರಿತ ಕಂಪ್ಲೀಟ್ ಡೀಟೇಲ್ಸ್.
ತೆರಿಗೆ ಸಂಗ್ರಹದಲ್ಲಿ ಬಿಬಿಎಂಪಿ ಅಧಿಕಾರಿಗಳೇ ಗೋಲ್ಮಾಲ್ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೀಗ ಕೇಳಿ ಬಂದಿದೆ. ಈ ಆರೋಪವನ್ನ ಯಾರೋ ಜನಸಾಮಾನ್ಯರು, ಯಾರೋ ಸಾಮಾಜಿಕ ಕಾರ್ಯಕರ್ತರು ಮಾಡ್ತಾ ಇಲ್ಲ. ಖುದ್ದು ಬಿಬಿಎಂಪಿಯ ಕಂದಾಯ ವಿಭಾಗದ ವಿಶೇಷ ಆಯುಕ್ತರಾಗಿರುವಂತಹ ಮನೀಶ್ ಮೌದ್ಗಿಲ್ ಅವರು ಮಾಡಿದ್ದಾರೆ. ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಇದ್ರ ಬಗ್ಗೆ ತನಿಖೆ ಮಾಡುವಂತೆ ಕೂಡ ಒಂದು ಪತ್ರವನ್ನ ಬರೆದು ಶಿಫಾರಸನ್ನ ಮಾಡಿದ್ದಾರೆ.
ಆದಾಯ ತೆರಿಗೆ ಸಂಗ್ರಹದಲ್ಲಿ ಬಿಬಿಎಂಪಿ ಗುರಿ ತಲುಪುವುದರಲ್ಲಿ ಪ್ರತಿ ವರ್ಷ ಹಿನ್ನಡೆ ಅನುಭವಿಸುತ್ತಲೇ ಇದೆ. ಈ ವರ್ಷವೂ 4,300 ಕೋಟಿ ಗುರಿ ತಲುಪುವ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಇದಕ್ಕೆ ಸ್ಪಷ್ಟ ಉತ್ತರವಿಲ್ಲ. ಆದ್ರೀಗ ಬಿಬಿಎಂಪಿ ಕಂದಾಯ ವಿಭಾಗದ ವಿಶೇಷ ಆಯುಕ್ತ ಮೌನೀಶ್ ಮೌದ್ಗಿಲ್ ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ಗೆ ಬರೆದಿರುವ ಪತ್ರದಲ್ಲಿ ಬಿಬಿಎಂಪಿ ಅಧಿಕಾರಿಗಳೇ ಆಸ್ತಿ ತೆರಿಗೆ ಗೋಲ್ಮಾಲ್ ನಡೆಸಿದ್ದಾರೆ ಎನ್ನುವುದು ಗೊತ್ತಾಗಿದೆ. ಕಂದಾಯ ವಿಶೇಷ ಆಯುಕ್ತ ಮೌನೀಶ್ ಮೌದ್ಗಿಲ್ ಪಾಲಿಕೆ ಮುಖ್ಯ ಆಯುಕ್ತರಿಗೆ ಬೊಮ್ಮನಹಳ್ಳಿ ಜಂಟಿ ಆಯುಕ್ತ ಅಜಿತ್ ಹಾಗೂ ಡಿಸಿ ಡಿಕೆ ಬಾಬು ವಿರುದ್ಧ ವಿಸ್ತೃತ ತನಿಖೆಗೆ ಶಿಫಾರಸು ಮಾಡಬೇಕು ಅಂತ ಪತ್ರ ಬರೆದಿದ್ದಾರೆ. ಒಟ್ಟು 6 ಮಂದಿ ಆರ್ಒಗಳು ಸೇರಿದಂತೆ ಒಟ್ಟು 15 ಮಂದಿ ತೆರಿಗೆ ಅಧಿಕಾರಿಗಳಿಂದ ತೆರಿಗೆ ಸಂಗ್ರಹ ಸರಿಯಾಗಿ ಮಾಡಿಲ್ಲ. ಆದಾಯ ತೆರಿಗೆ ಸಂಗ್ರಹದಲ್ಲಿ ಕಾನೂನು ಉಲ್ಲಂಘಿಸಿದ್ದು ಗೊತ್ತಾಗಿದೆ. ಇವರೆಲ್ಲರನ್ನ ಇಲಾಖೆ ತನಿಖೆಗೆ ಒಳಪಡಿಸುವಂತೆ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಬಿಬಿಎಂಪಿ ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್, ಕಂದಾಯ ವಿಶೇಷ ಆಯುಕ್ತರು ತೆರಿಗೆ ಸಂಗ್ರಹ ಸಭೆಯ ನಿರ್ಣಯದ ಮಾಹಿತಿಯನ್ನ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ. ಅವರ ಶಿಫಾರಸು ಪರಿಶೀಲಿಸಿ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇಲಾಖೆ ತನಿಖೆಯ ನಿರ್ಧಾರ ಸರ್ಕಾರಕ್ಕೆ ಬಿಟ್ಟಿದ್ದು, ಆರೋಪ ಸಾಬೀತಾದ್ರೆ ಅವರ ಮೇಲೆ ಕಡ್ಡಾಯ ಕ್ರಮ ಎಂದಿದ್ದಾರೆ.
ಅಲ್ಲಿ ನಮಗೆ ನಮ್ಮ ಸ್ಪೆಷಲ್ ಕಮಿಷನರ್ ರೆವೆನ್ಯೂ ಇಂದ ಅವ್ರ ರಿಪೋರ್ಟ್ ಬಂದಿರುತ್ತದೆ. ಆ ರಿಪೋರ್ಟ್ ನಲ್ಲಿ ನಾವು ಆ JC ಅವರಿಗೂ ಕೂಡ ಶೋಕಾಸ್ ನೋಟಿಸ್ ಕಡೆದಿದ್ದೀವಿ. DC ಮೇಲೇನು ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಬರ್ದಿದ್ದೀವಿ. ARO ಮೇಲೇನು ಕೂಡ 124 ಇಶ್ಯೂ ಮಾಡ್ತೀವಿ. ಆಮೇಲೆ ಅದಕ್ಕೆ ಗಂಭೀರತೆ ಅಂತ ನೋಡ್ಬಿಟ್ಟು ಅವ್ರದ್ದು ರಿಪ್ಲೈ ಇತ್ಯಾದಿ ನೋಡ್ಬಿಟ್ಟು ಸಸ್ಪೆನ್ಷನ್ ಅಲ್ಲಿ ಇಡಬೇಕಾ ಅಥವಾ ಟ್ರಾನ್ಸ್ಫರ್ ಮಾಡಬೇಕಾ ಅಥವಾ ಹಾಗೇನೆ ಎನ್ಕ್ವೈರಿ ನಡೆಸಬೇಕಾ, ಆ ತೀರ್ಮಾನ ತೆಗೆದುಕೊಳ್ತೀವಿ.
ಇದು ಬೇಲಿಯ ಎದ್ದು ಹೊಲ ಮೇಯ್ದ ಕಥೆಯಂತಾಗಿದೆ. ಆದಾಯ ಸಂಗ್ರಹದಲ್ಲಿ ಜನರ ಮೇಲೆ ಹೊರೆ ಹೊರಿಸ್ತಾ ಇದ್ದ ಪಾಲಿಕೆಗೆ ಇದು ತೀರಾ ಮುಜುಗರ ಉಂಟು ಮಾಡಿದೆ. ತೆರಿಗೆ ಸಂಗ್ರಹದಲ್ಲಿ ಪಾಲಿಕೆ ಅಧಿಕಾರಿಗಳೇ ತಿಂದು ತೇಗಿರುವ ಶಂಕೆಗೆ ಉತ್ತರ ತನಿಖೆ ಬಳಿಕ ಗೊತ್ತಾಗಬೇಕಾಗಿದೆ.
ಕಂದಾಯ ವಿಭಾಗದ ಅಧಿಕಾರಿಗಳ ಮೇಲೆ ಇದೀಗ ಆರೋಪ ಕೇಳಿ ಬಂದಿರುವಂತದ್ದು. ಇದರ ಬಗ್ಗೆ ತನಿಖೆಗೆ ಆದೇಶಿಸುವಂತೆ ಸರ್ಕಾರಕ್ಕೂ ಕೂಡ ಬಿಬಿಎಂಪಿ ಮುಖ್ಯ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರು ಪ್ರಸ್ತಾವನೆಯನ್ನ ಕೊಟ್ಟಿರುವಂತದ್ದು. ಒಂದ್ ವೇಳೆ ಸರ್ಕಾರ ಇದಕ್ಕೆ ಆದೇಶಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೇ ಆದ್ರೆ ಈ 15 ಅಧಿಕಾರಿಗಳ ಮೇಲೂ ಕೂಡ ವಿಸ್ತೃತವಾಗಿರುವಂತಹ ತನಿಖೆಯನ್ನ ಮಾಡೋದಕ್ಕೆ ಬಿಬಿಎಂಪಿ ಮುಖ್ಯ ಆಯುಕ್ತರು ನಿರ್ಧಾರವನ್ನ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಆಶಿಕ್ ಮುಲ್ಕಿ, News18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.